ಉತ್ತಮ ರೀತಿಯಿಂದ ಡೊಳ್ಳಿನ ಹಾಡಿಕೆ ಹಾಡಿ ನಿಮ್ಮ ಊರದ ಆಕಾಶದ ಎತ್ತರ ಕೇಳಿಸ್ಲಿಕ್ಕೆ ಇಲ್ಲಿ ನಾಲ್ಕು ಜನ ಯೂಟ್ಯೂಬ್ದವ್ರು ಬಂದಿದ್ದಾರೆ ಸರ್.
ಹಾಡಿ ಹೌದ್ ಹೌದ್ ಹೌದಪ್ಪ.
ಒಬ್ಬ ಬಸವರಾಜ ಅಂತ ಹೇಳಿ ತವಗದಿಂದ ಬಂದಿದ್ದಾನೆ, ಇನ್ನೊಬ್ಬ ಹುಡುಗ ಬಂದಿದ್ದಾನೆ ಸರ್, ಅಮೋಗಿ ಅಂತ ಹೇಳಿ ಗುಲ್ಬರ್ಗಾ ಜಿಲ್ಲಾದಿಂದ ಬಂದಿಪ್ಪ.
ಹೌದು. ಯಾರಿಪ್ಪ?
ನಿನಗೂ ಕೂಡ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಸರ್.
ಬಹಳ ದೂರಿಂದ ಬಂದಾರ ಪುಣ್ಯಾತ್ಮ.
ಎಲ್ಲಿ ನೋಡಿ ಸರ್, ಗುಲ್ಬರ್ಗಾ ಜಿಲ್ಲಾದಿಂದ ನಿಮ್ಮ ಗ್ರಾಮಕ್ಕೆ ಯೂಟ್ಯೂಬ್ಗೆ ಬಂದವರು ಬಂದಿದ್ದಾರೆ ಸರ್.
ಹೌದು ಹೌದು.
ಇನ್ನೊಬ್ಬ ಮುರುಗೇಂದ್ರ ಶಿವನಾಡ ಅಥಣಿದಿಂದ ಬಂದಿದ್ದಾನೆ ಸುರೇಶ್ ಅಂತ ಹೇಳಿ.
ಹಾ ಹಾ. ಹೌದು
ಯಾರಪ್ಪ ಸುರೇಶ್ ಯಾರು? ಅಥಣಿ, ನಿನಗೂ ಕೂಡ ಹಾರ್ದಿಕವಾದಂತ ಸ್ವಾಗತ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹೌದು.
ಬಾಗಲಕೋಟೆ ಜಿಲ್ಲಾ. ಇನ್ನು ಇನ್ನೊಬ್ಬನ ಸುರೇಶ್ ಅಂತ ಇಲ್ಲಿದ್ದಾನೆ ಸರ್, ಅವನು ಅಥಣಿ, ಬುದ್ನಿ ಬುದ್ನಿ ಅವರೊಬ್ಬರು ಬಂದಿದ್ದಾರೆ.
ಹೌದು. ಈಚೆ ಕಡೆ ದಂಡ ಇವು.
ನಾಲ್ಕು ಜನರಿಗೆ ನಾಲ್ಕು ಜನರಿಗೆ ಮುಗುಳಿಯಾಳ ಗ್ರಾಮದ ಪರವಾಗಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಎಲ್ಲ ಕಲಾವಿದರಿಗೆ.
ಹೌದು ಹೌದು.
ಯಾಕಂದ್ರೆ ಅವ್ರು ಯೂಟ್ಯೂಬ್ದವ್ರಪ್ಪ ಅಂತ ಕೇಳಿದ್ರೆ ಮುಗುಳಿಯಾಳ ಗ್ರಾಮದಾಗ ಏನು ನಡೆದತ್ತಿ ವಿಷಯ ನಾಳೆ ಏನಂತ ಕೇಳಿದ್ರ ಫೇಸ್ಬುಕ್ದಾಗ ಯೂಟ್ಯೂಬ್ದಾಗ ಎಲ್ಲರಿಗೂ ತೋರ್ಸೋರು ಯಾರಂತ ಕೇಳಿದ್ರ ಇವ್ರು ನಾಲ್ಕು ಜನ. ಬ್ರಹ್ಮಗೆ ಹೆಂಗ ನಾಲ್ಕು ಮುಖ ಅದಾವಲ್ಲ ಹಂಗ ನಾಲ್ಕು ಮುಖಗಳು ಇಲ್ಲಿ ಏನು ಬಂದವ್ರು ಹೊಸದಾಗಿ ಬಂದಿದ್ದೀರ್ತಮ್ಮ.
ಹೌದು
ಎರಡೂ ಗಾಯನ ಸಂಘದ ವತಿಯಿಂದ ನಿಮಗ ಸ್ವಾಗತ ಸುಸ್ವಾಗತ. ಈ ಎರಡೂ ಮೇಳದೊಳಗ ಒಳ್ಳೇದನ್ನು ಮಾತ್ರ ಬೆಳಕಿಗೆ ತಂದು ಏನಾದ್ರೂ ಕಾರ್ಯಕ್ರಮಗಳು ನಡೆದ್ರೆ ಅವುಗಳನ್ನೆಲ್ಲ ಬದಿಗಿಟ್ಟು, ಅಂದ್ರೆ ನಾವು ಡೊಳ್ಳಿನ ಹಾಡಿನಾಗ ಹೇಳ್ತೀವಿ ಸತ್ತಿದ್ದದನ್ನ ಎತ್ತಿ ಮೆರೆಸ್ಬೇಕಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ನಡಿ ಮನುಷ್ಯ ಎಡವುದು ಸಹಜ, ಎಡವಿದನ್ನು ಬಿಟ್ಟು ಸರಳ ಇದ್ದುದನ್ನ ನೀವೇನ್ ಮಾಡ್ಬೇಕಂದ್ರೆ ನಾಲ್ಕು ಮಂದಿ ಯೂಟ್ಯೂಬ್ದವರು ಈ ಕಾರ್ಯಕ್ರಮದ ಚಿತ್ರಣವನ್ನ ನಾಳೆ ಸರಿಯಾಗಿ ಬಿತ್ತರಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಈ ಮೇಳದೊಳಗ ಶಾಂತಿಯ ಸಂಕೇತವಾಗಿ ಒಬ್ಬರು ಆಗಮಿಸಿದ್ದಾರೆ ಸರ್. ಇಲ್ಲಿ ಬಹಳ ಅದ್ಭುತ, ನಾನು ಎಲ್ಲಾ ಕಡೆ ನೋಡಿದ್ದೇನೆ ಸರ್. ಪೊಲೀಸರಿದ್ರೆ ಹೆಂಗಿರ್ಬೇಕು, ಮುಗುಳ್ಯಾಳ ಗ್ರಾಮದಾಗ ಬಂದ್ ಮುಗುಳ್ಯಾಳ ಗ್ರಾಮದಾಗ ಬಂದಿರ್ತಕ್ಕಂಥ ಎಸ್ ಎಸ್ ಪಾಟೀಲ್ ನಂಗಿರ್ಬೇಕು.
ಹೌದ್.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಗೌಡ್ರಿ ಯಾನು ನೋಡ್ಬೇಕು ಅವನು ಕ್ವಾರ ಮೀಸಿ ಅವನು ಅವನು ಸಂಗೊಳ್ಳಿ ರಾಯನ್ ಇದ್ದಂಗ ಆಗ್ಯಾನ.
ಹೊಡ್ರಪ್ಪ ಸರ್ಗ ನೋಡಮ್ಮ.
ಒಂದ್ಸರ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದು.
ಬಹಳ ಅದ್ಭುತ ಸರ್, ಬಹಳ ಅದ್ಭುತ ಸರ್.
ನಮ್ಮ ಹಾಲ್ ಎಲ್ಲ ಹಾಲ್ ಮತ್ತೆ.
ಗಂಡು ಮೆಟ್ಟಿನ ಗಂಡು ಗಲಿಗಳ ನಾಡ, ಕ್ರಾಂತಿವೀರ ಸಂಗೊಳ್ಳಿ ರಾಯನ ಬೀಡ, ಉಸುರು ಆದ್ರೂ ಹೆಸರು ಉಳಿಬೇಕತ್ತ ರಾಯಣದ ಹಂಗ ಹೇಳ್ಯಾರ ಸರ.
ಹೌದ್. ಅಡ್ಯಾ. ಹೌದು.
ಹಂಗ ಇವತ್ತು ಈ ಗ್ರಾಮದೊಳಗ ಎರಡೂ ಮ್ಯಾಳದವ್ರ ಪಾಟೀಲ್ ಪೊಲೀಸರು ನೋಡಿದ್ರ ಎಲ್ಲಾ ಕಡೆ ಹೇಳ್ಕೊತ ಹೋಗ್ಬೇಕು.
ಹೌದ್
ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕದಾಗ ಗೌಡ್ರು ಬಂದಿದ್ರು, ಗೌಡ್ರ ಕರೆ ಕರೆ ಗೌಡ್ರಪ್ಪ ಮಿಸಿ ಗೌಡ್ರು ಅನ್ನುವಂಗ ಗೌಡ್ರು ಬಂದಾರ ಸರ್. ಬಹಳ ಅದ್ಭುತ ಅನಿಸ್ತು ನನಗೆ, ಬಹಳ ಅದ್ಭುತ ಅನಿಸ್ತು.
ಹೌದ್ ಹೌದು
ಅವರೊಂದಿಗೆ ಇಬ್ಬರು ಜನ ಬಂದಾರ ಸರ್, ಸಹಪಾಠಿಗಳ ಪೊಲೀಸರು. ತಮಗೂ ಕೂಡ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ. ಈ ಎರಡೂ ಮೇಳಕ್ಕೆ ನಾವು ಅಡ್ವಾನ್ಸ್ ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ.
ಹೌದು.
ಎರಡೂ ಮೇಳದೊಳಗೆ ಬಹಳ ಒಳ್ಳೆಯ ಕಲಾವಿದರು ಸರ್. ಇವತ್ತು ಮುಂಜಾನೆ ನಿಮಗೆ ಐದು ಗಂಟೆಗೆ ತೋರಿಸ್ತಾ ಇದ್ದೀವಿ. ಈ ಕಡೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಹಾರಾಷ್ಟ್ರದಿಂದ ಇಲ್ಲಿ ಏನಂತ ಕೇಳಿದ್ರೆ ಇದೊಂದು ಡಾಲ್ ಇಟ್ಟಿರ್ಲ ನೀವು ಐದು ಫೂಟಿಂದ ಸರ್. ಕುಸ್ತಿಯಾಗ ಎಲ್ಲಾರು ಒಗೆಯಬೇಕಂತ ಬಂದಿರ್ತೀವಿ.
ನೋಡ ಹಸಿನ ಹೆಂಗೈತಿ ಡಾಲ.
ಅದು ನಮ್ಮ ತಾಯಿ ದ್ಯಾನಮ್ಮ ದೇವಿ ಯಾರಿಗೆ ಒಲಿತಾಳೋ ದ್ಯಾಮವ್ವ ದೇವಿ ಒಲಿತಾಳ, ಯಾರಿಗೆ ಒಲಿತಾಳೋ ಒಲಿತಾಳ ದ್ಯಾಮವ್ವ ದೇವಿ.
ಹಾ,
ಅದು ಮುಂಜಾನೆ ಹೊತ್ತಿರ್ತಕ್ಕ ನಾವು ನೀವೆಲ್ಲ ಕಾದು ನೋಡೋದದ.
ಹೌದೌದು, ಯಾರಿಗೆ ಒಲಿತಾಳ ಒಲಿತಾಳ.
ಇವರೊಂದು ಸಂದ ಹಾಡಿದ ನಂತರ ನಸ್ರೀನಾ ಒಂದು ಪದ್ಯವನ್ನು ಹಾಡಿದ ನಂತರ ನಡು ಮಧ್ಯದೊಳಗೆ ಬಂದು ಎರಡೂ ಮೇಳಕ್ಕೆ ಏನು ನಿಯಮಗಳದಾವಲ್ಲ ಈಗಾಗಲೇ ಹೇಳಿದ್ದಾರೆ. ಆ ನಿಯಮಗಳ ಪ್ರಕಾರ ಎರಡೂ ಮೇಳದವರು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಾರ.
ಹೌದು.
ಆ ಪ್ರಶ್ನೆಗಳನ್ನ ನಾವು ತೆಗೆದುಕೊಳ್ತೀವಿ. ಪ್ರಶ್ನೆಗಳನ್ನ ತೆಗೆದುಕೊಂಡ ನಂತರ ಅದಕ್ಕೆ ಸರಿಯಾದ ವೇಳೆಯನ್ನು ಕೂಡ ಕಮಿಟಿ ಅವರು ಈ ಊರದೊಳಗೆ ಇನ್ನೊಬ್ಬರ ನನ್ನೊಂದಿಗೆ ಕಮಿಟಿ ಮಾಡ್ಲಿಕ್ಕೆ ಯಲ್ಲಪ್ಪ ಮಾಖಾನೆ ಅವರು ಇದ್ದಾರೆ. ಅವರ ನಾವು ಕೂಡಿಕೊಂಡು ಹಿರಿಯರನ್ನ ಕೇಳಿಕೊಂಡು ಮಾಳಿಗರಾಯನ ಕೀರ್ತಿಯನ್ನು ಬೆಳೆಸಿರ್ತಕ್ಕಂಥ ಲಕ್ಷ್ಮಣ ಪೂಜಾರಿ ಅವರು ನಿಮಗೂ ಕೂಡ ಗೌರವಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದಕ್ಕ ಕುಲ ಕುಲ ಕುಲವೆಂದ ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಬಲ್ಲಿರ, ಈ ಸಕಲ ಕುಲಗಳಿಗೆ ಜಲವೇ ತಾಯಲ್ಲವೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಅದಕ್ಕ ಜಾತಿಹೀನ ನಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿ ಏನೇ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಭುಕ್ತಿಯಂತೆ. ಎಲ್ಲಾ ಜಾತಿಯವರು ಕೂಡಿಕೊಂಡು ಎಲ್ಲಾ ಓಣ್ಯಾಗ ಒಂದೊಂದ್ ದಿನ ನಮ್ಮವ್ವ ದ್ಯಾಮವ್ವ ವಸ್ತಿ ಮಾಡಿ ಈ ಊರನ್ನು ಬಂಗಾರ ನಾಡನ್ನಾಗಿ ಮಾಡ್ತಕ್ಕಂಥ ದ್ಯಾಮವ್ವನಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮಕ್ಕೆ ನಮ್ಮ ಮುಂದ ಏನ್ ಮಾಡ್ತಾ ಇದೀವಿ ಅಂದ್ರೆ ಚಾಲನೆ ನೀಡ್ತಾ ಇದೀವಿ. ಎಲ್ಲರೂ ಶಾಂತ ರೀತಿಯಿಂದ ಡೊಳ್ಳಿನ ಹಾಡನ್ನು ಕೇಳಬೇಕು. ಯಾಕಂತ ಕೇಳಿದ್ರೆ ಡೊಳ್ಳಿನ ಹಾಡಿನೊಳಗೆ ಮಾಳಿಗರಾಯನ ಇತಿಹಾಸವನ್ನ ಬರ್ಗಿ ಮೇಳದವ್ರು ಹಾಡ್ತಾರ. ಅಮೋಘ ಸಿದ್ಧ ಅವನ ಮಕ್ಕಳು ಏನೇನು ಮಾಡ್ರಿ ಅಂತಕ್ಕಂಥ ಇತಿಹಾಸವನ್ನ ನಮ್ಮ ಸೌತಿಗೆ ಕಲಾ ಬಳಗದವರು ಈ ಕಡೆ ನಸ್ರೀನವ್ರು ಹಾಡ್ತಾ ಇದ್ದಾರೆ. ದಯಮಾಡಿ ನಾವು ನೀವೆಲ್ಲರೂ ಹಾಡ ಕೇಳೋಣ. ನಡು ಏನೇನೆ ಹಂಗೇನಾರ ಬಂದ್ರೆ ನಡು ಮಧ್ಯದೊಳಗೆ ನಾವು ಬಂದು ಮತ್ತೆ ಹೇಳ್ತಾ ಇರ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘದವರು ತಾವು ಕೂಡ ಭಾಗಿಯಾಗಿರ್ಕಕ್ಕ ಶಾಂತ ರೀತಿಯಿಂದ ಹೊತ್ತಿರ್ತಕ್ಕ ಕೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಈಗ ದಿಮ್ ಹಾಕ್ಬೇಕು, ದಯಮಾಡಿ ಹಾಡನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹಲೋ.